ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ಶಿವರಾತ್ರಿಗೆ ಮಾಡುವಂತಹ ಒಂದು ಉಂಡಿ ಅಥವಾ ತಂಬಿಟ್ಟು ರೆಸಿಪಿ ನೋಡ್ರಿ. ಈ ಒಂದು ರೆಸಿಪಿನ ಯಾರು ಬೇಕಾದರೂ ಟ್ರೈ ಮಾಡ್ಬೋದ್ರಿ. ಅಕಸ್ಮಾತ್ ನೀವು ಫಸ್ಟ್ ಟೈಮ್ ಮಾಡಾತಿದ್ರು ನಾವಿಲ್ಲಿ ನಿಮ್ಗೆ ಹೇಳ್ಕೊಡೋ ವಿಧಾನದಾಗ ನೀವು ಮಾಡಿದ್ರಿಪ್ಪ ಅಂತಂದ್ರೆ ಈ ಒಂದು ತಂಬಿಟ್ಟು ರೆಸಿಪಿ 100% ಪರ್ಫೆಕ್ಟಾಗಿ ಬರುತ್ತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಶಿವರಾತ್ರಿಗೆ ಮಾಡುವಂತಹ ಈ ಉಂಡಿ ಅಥವಾ ತಂಬಿಟ್ಟನ್ನು ನೋಡ್ಕೊಂಡು ಬರೋಣ ಬರ್ರಿ. ಮತ್ತು ನಾವಿಲ್ಲಿ ಮಾಡತ್ತಿರೋದು ಅಕ್ಕಿ ತಂಬಿಟ್ಟು ನೋಡ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಒಂದು ಕಡಾಯಿನ ಬಿಸಿ ಮಾಡ್ಕೊಂಡೀವ್ರಿ. ಮತ್ತು ಅದಕ್ಕೆ ಅಕ್ಕಿ ಹಾಕೊಳತ್ತೀವ್ರಿ. ನಾವಿಲ್ಲಿ ಬಳಸಾತಿರೋದು ರೇಷನ್ ಅಕ್ಕಿ ರೀ. ಮತ್ತು ನಾವಿಲ್ಲಿ 1.5 ಕಪ್ ಆಗೋಷ್ಟು ಅಕ್ಕಿ ತೊಗೊಂಡೀವಿ ನೋಡ್ರಿ. ಮತ್ತು ನೀವು ಮನೆಯೊಳಗೆ ಬಳಸುವಂಥ ಯಾವುದಾದ್ರೂ ಅಕ್ಕಿನ ತೊಗೋಬಹುದ್ರಿ. ಈಗ ಈ ಅಕ್ಕಿನ ಸ್ವಲ್ಪ ಒಂದು 3ರಿಂದ 5 ನಿಮಿಷದ ತನಕ ಇದನ್ನ ಚಲೋ ತಂಗಿ ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮು ಇಟ್ಕೊಂಡು ಇದನ್ನ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ, ಅಂದ್ರೆ ಹುರ್ಕೋಬೇಕ್ರಿ. ನಾವಿಲ್ಲಿ ಡೈರೆಕ್ಟಾಗಿ ಅಕ್ಕಿ ಹಿಟ್ಟು ತೊಗೊಂಡು ಹುರ್ಕೊಳತಿಲ್ರಿ, ಹಾಗಾಗಿ ಅಕ್ಕಿನ ಚಲೋ ತಂಗಿ ಹುರ್ಕೋಬೇಕಾಗತ್ರಿ. ಈ ಅಕ್ಕಿ ಎಲ್ಲಾನು ಚಲೋ ತಂಗಿ ಒಂದು 3ರಿಂದ 5 ನಿಮಿಷದ ತನಕ ಹಿಂಗೆ ಹುರ್ಕೋಬೇಕ್ರಿ. ಮತ್ತು ಈ ಅಕ್ಕಿ ಚಲೋ ತಂಗಿ ಹುರ್ದತಿ ಅನ್ನೋದು ಹೆಂಗೆ ಗೊತ್ತಾಗತ್ತೆ ಅಂತಂದ್ರೆ ಸ್ವಲ್ಪ ಕಲರ್ ಚೇಂಜ್ ಆಕೈತೆ ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಅಕ್ಕಿ ಎಲ್ಲಾನು ಚಲೋ ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಅದ ಕಡೆಗೆ ನಾವು ಅರ್ಧ ಕಪ್ ಆಗೋಷ್ಟು ಶೇಂಗಾ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಯಾವ ಕಪ್ನಿಂದ ಅಕ್ಕಿ ತೊಗೊಂಡೀವಿ ನೋಡ್ರಿ, ಅದ ಕಪ್ ಅಳತಿಯಿಂದನ ಅರ್ಧ ಕಪ್ ಆಗೋಷ್ಟು ಶೇಂಗಾ ತೊಗೊಂಡೀವ್ರಿ. ಮತ್ತು ನಾವಿಲ್ಲಿ ಬಳಸಾತಿರುವಂಥ ಎಲ್ಲ ಪದಾರ್ಥನೂ ಇದ ಕಪ್ನಿಂದ ಅಳತಿ ಮಾಡಿ ತೋರ್ಸಾತೀವಿ ನೋಡ್ರಿ. ಮತ್ತು ನೀವು ಮನೆಯೊಳಗೆ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಕಪ್ ಅಳತಿಗಂತ ತಗೋರಿ, ಆವಾಗ ನೀವು ಮಾಡುವಂತಹ ರೆಸಿಪಿ ಪರ್ಫೆಕ್ಟಾಗಿ ಬರುತ್ತೆ. ಈಗ ನೋಡ್ರಿ, ಈ ಶೇಂಗಾ ಎಲ್ಲನೂ ಚಲೋ ತಂಗ ಒಂದು 2ರಿಂದ 3 ನಿಮಿಷ ಹಿಂಗೆ ಹುರ್ಕೋಬೇಕ್ರಿ. ಜಾಸ್ತಿ ಫ್ರೈ ಮಾಡ್ಕೋಬಾರ್ದ್ರಿ, ಜಸ್ಟ್ ಇದ್ರ ಮ್ಯಾಗಿನ ಸಿಪ್ಪಿ ತೆಗಿಯೋ ಹಂಗೆ ಹುರ್ಕೊಂಡ್ರೆ ಸಾಕು ನೋಡ್ರಿ. ಹಿಂಗೆ ಶೇಂಗಾ ಎಲ್ಲನೂ ಚಲೋ ತಂಗೆ ಹುರ್ಕೊಂಡ್ಮೇಲೆ ಇದನ್ನ ಸಿಪ್ಪಿ ತೆಗೆದು ಬೇಳೆ ಮಾಡ್ಕೋಬೇಕು ನೋಡ್ರಿ. ಶೇಂಗಾ ಹುರ್ಕೊಂಡ್ಮೇಲೆ ಅದ ಕಡೆಗೆ ನಾವು ಅರ್ಧ ಕಪ್ ಆಗೋಷ್ಟು ಪುಟಾಣಿ ಹಾಕೊಂಡೀವಿ ನೋಡ್ರಿ. ಈಗ ಈ ಪುಟಾಣಿನೂ ಸ್ವಲ್ಪ ಚಲೋ ತಂಗೆ ಫ್ರೈ ಮಾಡ್ಕೋಬೇಕ್ರಿ, ಆದ್ರೆ ಜಾಸ್ತಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಜಸ್ಟ್ 1ರಿಂದ 2 ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ಈ ಪುಟಾಣಿ ಎಲ್ಲ ಬೆಚ್ಚಗಾಗಿ ಕ್ರಿಸ್ಪಿ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಹಿಂಗೆ ಶೇಂಗಾ ಮತ್ತು ಪುಟಾಣಿ ಎಲ್ಲ ಹುರ್ಕೊಂಡ್ಮೇಲೆ ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ಆಗಲೇ ನಾವು ಹುರಿದಿಟ್ಕೊಂಡಿದ್ವಲ್ರಿ 1.5 ಕಪ್ ಆಗೋಷ್ಟು ಅಕ್ಕಿ. ಈಗ ಈ ಅಕ್ಕಿ ಎಲ್ಲನೂ ನಾವು ಮಿಕ್ಸರ್ ಜಾರ್ಗೆ ಹಾಕೊಳತ್ತೀವಿ ನೋಡ್ರಿ. ಈ ಅಕ್ಕಿ ಎಲ್ಲನೂ ನಾವು ಚಲೋ ತಂಗಿ ಪುಡಿ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ಪೌಡರ್ ಮಾಡ್ಕೋಬೇಕ್ರಿ. ಹಿಂಗೆ ಅಕ್ಕಿ ಎಲ್ಲನೂ ಚಲೋ ತಂಗಿ ಪೌಡರ್ ಮಾಡ್ಕೊಂಡು ತಕ್ಕೊಂಡ್ಮೇಲೆ ಅದ ಮಿಕ್ಸರ್ ಜಾರ್ಕ ನಾವೀಗ ಹುರ್ಕೊಂಡು ಸೊಪ್ಪಿ ತಕೊಂಡಂತ ಶೇಂಗಾ ಹಾಕೊಳತ್ತೀವಿ ನೋಡ್ರಿ. ಶೇಂಗಾದಾಗ ಒಂದು 2 ಟೀ ಸ್ಪೂನ್ ಆಗೋಷ್ಟು ಶೇಂಗಾನ ತೆಗೆದಿಟ್ಕೋರಿ. ಮತ್ತು ಆಗಲೇ ಹುರಿದಿಟ್ಕೊಂಡಿದ್ವಲ್ರಿ ಪುಟಾಣಿ, ಅದನ್ನು ಹಾಕೊಳತ್ತೀವಿ ನೋಡ್ರಿ. ಮತ್ತು ಈ ಪುಟಾಣಿ ಒಳಗೂ ಅಷ್ಟೇ ರೀ, ಒಂದು 2 ಟೀ ಸ್ಪೂನ್ ಆಗೋಷ್ಟು ತೆಗೆದಿಟ್ಕೋರಿ. ಈಗ ಈ ಶೇಂಗಾ ಮತ್ತು ಪುಟಾಣಿ ಎರಡನ್ನೂ ಸ್ವಲ್ಪ ಅವಳು ಚೌಳು ಪುಡಿ ಮಾಡ್ಕೋಬೇಕು ನೋಡ್ರಿ, ಅಂದ್ರೆ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ನಿಮಗೆ ತೋರ್ಸಾತೀವಿ ನೋಡ್ರಿ, ಹಿಂಗೆ ಪುಡಿ ಮಾಡ್ಕೊಂಡ್ರೆ ಸಾಕಾಗತ್ರಿ.
ಇದು ಫೈನ್ ಪೌಡ್ರ್ ಆಗಬಾರ್ದ್ರಿ, ಸ್ವಲ್ಪ ಹಿಂಗೆ ರವಾ ರವಾ ಟೈಪ್ ಅನಿಸ್ಬೇಕು ನೋಡ್ರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ಪುಡಿ ಮಾಡ್ಕೊಂಡಂಥ ಶೇಂಗಾ ಮತ್ತು ಪುಟಾಣಿನ ಹಾಕೊಳತ್ತೀವ್ರಿ. ಮತ್ತು ಇದ್ರ ಜೊತೆಗಿನ ಹುರಿದು ಪುಡಿ ಮಾಡ್ಕೊಂಡಂಥ ಅಕ್ಕಿ ಹಿಟ್ಟನ್ನು ಹಾಕೊಳತ್ತೀವಿ ನೋಡ್ರಿ. ನಾವು ಆಗಲೇ ಹೇಳ್ದಂಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಇದನ್ನು ಪುಡಿ ಮಾಡ್ಕೋರಿ. ಮತ್ತು ಒಂದು ಸಲ ಈ ಅಕ್ಕಿ ಹಿಟ್ಟನ್ನು ಚಾನಿಸಿ ತಗೋರಿ. ಮತ್ತು ನಾವು ಮಾಡತ್ತಿರುವಂಥ ಉಂಡೆ ಅಥವಾ ತಂಬಿಟ್ಟು ಫ್ಲೇವರ್ ಚಲೋ ಇರಬೇಕಲ್ರಿ, ಹಾಗಾಗಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳತ್ತೀವಿ ನೋಡ್ರಿ. ಈ ಏಲಕ್ಕಿ ಪುಡಿ ಜೊತೆಗಿನ 1 ಕಪ್ ಆಗುವಷ್ಟು ನಾವಿಲ್ಲಿ ಒಣ ಕೊಬ್ಬರಿ ಹಿಂಗೆ ತುರ್ಕೊಂಡಿವ್ರಿ, ಅದನ್ನು ಹಾಕೊಳತ್ತೀವ್ರಿ. ಅಕಸ್ಮಾತ್ ನಿಮ್ಗೆ ಒಣ ಕೊಬ್ಬರಿ ಕಡಿಮೆ ಹಾಕೋಬೇಕು ಅಂತ ಅನ್ಸಿದ್ರೆ ಕಡಿಮೆ ಹಾಕೋರಿ. ಮತ್ತು ಈಗ ನೋಡ್ರಿ, ಆಗಲೇ ನಾವು ಹೇಳಿದ್ವಲ್ರಿ, ಒಂದು 2-2 ಟೀ ಸ್ಪೂನ್ ಆಗೋಷ್ಟು ಪುಟಾಣಿ ಮತ್ತು ಶೇಂಗಾನ ತೆಗೆದಿಟ್ಕೋರಿ ಅಂತ. ಹಿಂಗೆ ತೆಗೆದಿಟ್ಕೊಂಡಂಥ ಶೇಂಗಾ ಪುಟಾಣಿ ಎರಡನ್ನೂ ಹಾಕೊಂಡಿವ್ರಿ. ನಾವು ಈ ಉಂಡೆ ತಿನ್ಬೇಕಾದ್ರೆ ಪುಟಾಣಿ ಮತ್ತು ಶೇಂಗಾ ಬಾಯಾಗ ಸಿಕ್ಕರೆ ಇದ್ರ ಟೇಸ್ಟ್ ಇನ್ನೂ ಚಲೋ ಅನ್ಸುತ್ತೆ ನೋಡ್ರಿ. ಹಾಗಾಗಿ ಸ್ವಲ್ಪ ಶೇಂಗಾ ಮತ್ತು ಪುಟಾಣಿ ಹಿಂಗೆ ಹಾಕೋಬೇಕ್ರಿ. ಹಿಂಗೆ ಶೇಂಗಾ, ಪುಟಾಣಿ, ಒಣ ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕೊಂಡ್ಮೇಲೆ ಒಂದು ಸಲ ಇದನ್ನು ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಚಲೋ ತಂಗೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ನೋಡ್ರಿ, ನಾವಿಲ್ಲಿ ಒಂದು ಸಾಸ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ 1 ಕಪ್ ಆಗೋಷ್ಟು ಬೆಲ್ಲ ಹಾಕೊಳತ್ತೀವ್ರಿ. ನಾವು ಅಕ್ಕಿ ತೊಗೊಂಡಿವಲ್ರಿ, ಅದ ಕಪ್ ಅಳತಿಯಿಂದನ 1 ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿವ್ರಿ. ಈಗ ಈ ಬೆಲ್ಲ ಎಲ್ಲನೂ ಚಲೋ ತಂಗೆ ಕರಗಿಸ್ಕೋಬೇಕ್ರಿ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ನೀರು ಹಾಕೊಂಡ್ರೆ ಸಾಕಾಗತ್ರಿ. ಇದಕ್ಕಿಂತ ಜಾಸ್ತಿ ನೀರು ಹಾಕೊಂಡು ಇದನ್ನು ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಬೆಲ್ಲ ಕರಗಿದ್ರೆ ತಾನಾಗಿನ ಇದು ನೀರು ನೀರಾಗತ್ರಿ. ಸ್ವಲ್ಪ ಹಿಂಗೆ ಒಂದು 2ರಿಂದ 3 ನಿಮಿಷ ಒಂದು ಸ್ಪೂನ್ ತೊಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂತ ಇದ್ರೆ ಈ ಬೆಲ್ಲ ಎಲ್ಲನೂ ಕರಗತ್ತೆ ನೋಡ್ರಿ. ಮತ್ತು ಒಂದು ನೆನಪಿರ್ಲಿ, ಈ ಬೆಲ್ಲ ಕರಗಬೇಕಷ್ಟೇ ರೀ, ಇದನ್ನೇನು ಪಾಕ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ರಿ. ಈ ಬೆಲ್ಲ ಎಲ್ಲನೂ ಚಲೋ ತಂಗೆ ಕರಗಿ 1 ನಿಮಿಷ ಇದನ್ನ ಚಲೋ ತಂಗೆ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಹಿಂಗೆ ಬೆಲ್ಲ ಎಲ್ಲ ಕರಗಿ ಚಲೋ ತಂಗೆ ಒಂದು ಕುದಿ ಬಂತು ಅಂತಂದ್ರೆ ಇದನ್ನ ಬಿಸಿ ಇರುವಾಗನ ಸೋಸಿ ತಗೋಬೇಕು ನೋಡ್ರಿ. ಮತ್ತು ಈಗ ನೋಡ್ರಿ, ಶೇಂಗಾ, ಪುಟಾಣಿ, ಕೊಬ್ಬರಿ, ಅಕ್ಕಿ ಹಿಟ್ಟು ಎಲ್ಲ ಸೇರಿಸ್ಕೊಂಡಿದ್ವಲ್ರಿ, ಆ ಬೌಲ್ ತೊಗೊಂಡಿವ್ರಿ. ಮತ್ತೀಗ ಈ ಬೌಲ್ಗೆ ಬಿಸಿ ಬಿಸಿಯಾಗಿರುವಂಥ ಈ ಬೆಲ್ಲದ ನೀರನ್ನ ಹಾಕೋಬೇಕು ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ಬೆಲ್ಲದ ನೀರು ಹಾಕೋಬೇಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ಹಾಕೋಂತ ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಮತ್ತು ಈ ಬೆಲ್ಲದ ನೀರು ಬಿಸಿಯಾಗಿರೋದ್ರಿಂದ ಕೈಯಿಂದ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಹಿಂಗೆ ಒಂದು ಸ್ಪೂನ್ ತೊಗೊಂಡು ಇದನ್ನ ಮಿಕ್ಸ್ ಮಾಡ್ಕೊರಿ. ಈಗ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಮತ್ತೆ ಬೆಲ್ಲದ ನೀರನ್ನ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಮತ್ತೆ ಇದನ್ನು ಚಲೋ ತಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವಿಲ್ಲಿ ರೆಡಿ ಮಾಡ್ಕೊಂಡಿವಲ್ರಿ, ಈ ಮಿಶ್ರಣ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಂದ್ರೆ ಇದು ಉಂಡೆ ಕಟ್ಟು ಹದಕ್ಕೆ ಬರ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಬೆಲ್ಲದ ನೀರು ಸೇರಿಸ್ಕೊಂತ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಉಳಿದಿರುವಂಥ ಎಲ್ಲ ಬೆಲ್ಲದ ನೀರನ್ನು ಹಾಕೊಳತ್ತೀವ್ರಿ. ಮತ್ತು ಒಂದು ನೆನಪಿರ್ಲಿ, ಈ ಬೆಲ್ಲದ ನೀರು ಬಿಸಿ ಇರುವಾಗನ ಇದಕ್ಕೆ ಹಾಕೊಂಡ್ಬಿಡ್ಬೇಕು ನೋಡ್ರಿ. ಈಗ ಹಿಂಗೆ ಒಂದ್ಸಲ ಸ್ಪೂನಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈ ಉಂಡೆ ಮಿಶ್ರಣನ ನೀವು ಕೈಯಿಂದ ಮುಟ್ಟಬಹುದು ಅನ್ನುವಷ್ಟು ಬಿಸಿ ಇತ್ತು ಅಂತಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ಹಿಂಗೆ ಕೈಯಿಂದ ಸ್ವಲ್ಪ ನಾದ್ಕೊಂಡಂಗೆ ಮಾಡಿ ಚಲೋ ತಂಗಿದನ್ನ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ.
ಮತ್ತು ನೀವಿಲ್ಲಿ ನೋಡ್ಬೋದ್ರಿ, ಕೈಯಿಂದ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದು ಉಂಡಿ ಹದಕ್ಕೆ ಬಂದೈತೆ ನೋಡ್ರಿ. ಅಕಸ್ಮಾತ್ ನೀವು ಈ ಉಂಡಿ ಅಥವಾ ತಂಬಿಟ್ಟನ್ನು ಮಾಡುವಾಗ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರನ್ನ ಮಾಡಿಕೊಂಡು ಇದಕ್ಕೆ ಹಾಕೋರಿ. ಮತ್ತು ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಈ ಉಂಡಿ ಮಿಶ್ರಣ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಹಿಂಗೆ ಕೈಯಿಂದ ಮುಟ್ಟಿಗೆ ಮಾಡಿದಾಗ ಹಿಂಗೆ ಈ ಮಿಶ್ರಣ ಎಲ್ಲನೂ ಬೈಂಡ್ ಆಗ್ಬೇಕು ನೋಡ್ರಿ. ಹಿಂಗೆ ಬಂತು ಅಂತಂದ್ರೆ ಮಾಡತ್ತಿರುವಂಥ ಉಂಡಿ ಅಥವಾ ತಂಬಿಟ್ಟು ಪರ್ಫೆಕ್ಟಾಗಿ ಬರುತ್ತೆ ನೋಡ್ರಿ. ಈಗ ಈ ಉಂಡಿ ಅಥವಾ ತಂಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಈ ಮಿಶ್ರಣನ ತಗೊಂಡು ಉಂಡಿ ಆಕಾರಕ್ಕೆ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ಮತ್ತು ನಾವಿಲ್ಲಿ ಮೀಡಿಯಮ್ ಸೈಜಿಗೆ ಈ ಉಂಡಿನ ಮಾಡ್ಕೊಳತ್ತೀವಿ ನೋಡ್ರಿ. ನೀವು ಬೇಕಾದ್ರೆ ಇದಕ್ಕಿಂತ ದೊಡ್ಡನೂ ಮಾಡ್ಕೋಬಹುದ್ರಿ, ಇಲ್ಲಾಂದ್ರೆ ಸಣ್ಣ ಸಣ್ಣನು ಮಾಡ್ಕೋಬಹುದ್ರಿ. ಹಿಂಗೆ ರೆಡಿ ಮಾಡ್ಕೊಂಡಂಥ ಮಿಶ್ರಣದಿಂದ ಉಂಡಿನ ಮಾಡ್ಕೊಂಡ್ರೆ ಆಯ್ತು ನೋಡ್ರಿ. ನೀವೇನಾರ ಫಸ್ಟ್ ಟೈಮ್ ಈ ತಂಬಿಟ್ಟು ಅಥವಾ ಉಂಡಿನ ಮಾಡಾತಿದ್ರೆ ನಾವಿಲ್ಲಿ ಹೇಳ್ಕೊಟ್ಟ ವಿಧಾನದಂಗೆ ನೀವು ಮಾಡಿದ್ರಿಪ್ಪ ಅಂತಂದ್ರೆ 100% ಪರ್ಫೆಕ್ಟಾಗಿ ಮಾಡ್ಬೋದು ನೋಡ್ರಿ. ನೋಡಿದ್ರಲ್ರಿ ಈ ತಂಬಿಟ್ಟು ರೆಸಿಪಿ ಎಷ್ಟು ಈಸಿ ಆಗಿತ್ತು ಅಂತ. ಹಂಗಿದ್ರೆ ಈ ಶಿವರಾತ್ರಿಗೆ ನೈವೇದ್ಯಕ್ಕೆ ಅಥವಾ ನಿಮ್ಗೆ ಉಪವಾಸಕ್ಕಾದರೂ ಈ ತಂಬಿಟ್ಟನ್ನು ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ಈ ತಂಬಿಟ್ಟು ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇವ ಇಲ್ಲಿ ನೋಡತ್ತಿರಲ್ರಿ ಎಷ್ಟು ಸೂಪರಾಗಿ ಈ ಉಂಡಿ ಅಥವಾ ತಂಬಿಟ್ಟು ರೆಡಿ ಆಗೈತಿ ಅಂತ. ಹಿಂಗೆ ಉಳಿದಿರುವಂಥ ಎಲ್ಲ ಮಿಶ್ರಣದಿಂದನೂ ತಂಬಿಟ್ಟನ್ನು ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಶಿವರಾತ್ರಿಗೆ ಮಾಡುವಂತಹ ಉಂಡಿ ಅಥವಾ ತಂಬಿಟ್ಟು ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಗೋಧಿ ಹಿಟ್ಟಿನ ತಂಬಿಟ್ಟು ರೆಸಿಪಿನೂ ಅಪ್ಲೋಡ್ ಮಾಡೀವ್ರಿ. ಆ ವಿಡಿಯೋದ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀವಿ, ಚೆಕ್ ಮಾಡಿರಿ. ಈ ತಂಬಿಟ್ಟು ರೆಸಿಪಿನ ಒಂದು ಸಲ ತಪ್ಪಲಾರ್ದ ಮನೆ ಒಳಗೆ ಟ್ರೈ ಮಾಡಿರಿ. ಮತ್ತು ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.